ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ Shrama Kumar YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.
ಮತ್ತು ನಮ್ಮ ಡಾಲಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ನಾವು ಇವತ್ತು ಹೋಗ್ತಾ ಇದ್ದೀವಿ ಹಳೇಬೀಡಿಗೆ. ಬೇಲೂರು ಹಳೇಬೀಡಲ್ಲ ಸ್ನೇಹಿತರೆ, ನಮ್ಮ ಹುಣಸೂರಿನ ತಾಲೂಕಿನಲ್ಲಿರುವಂತಹ ಹಳೇಬೀಡು. ನಮ್ಮ ಹುಣಸೂರಿನಲ್ಲೊಂದು ಹಳೇಬೀಡಿದೆ, ತುಂಬಾ ಅದ್ಭುತವಾದಂತಹ ಹಳ್ಳಿ ಅದು. ಆ ಹಳ್ಳಿಗೆ ನಾವು ಇವತ್ತು ಯಾಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ನಮ್ಮ ವೈಫ್ನ ಅಜ್ಜಿ ತಾತ ಕಾಶಿ ಯಾತ್ರೆಗೆ ಹೋಗ್ತಾ ಇದ್ದಾರೆ, ಅಂದರೆ ತೀರ್ಥಯಾತ್ರೆಗೆ ಹೋಗ್ತಾ ಇದ್ದಾರೆ. ಅವರನ್ನು ಕಳಿಸ್ಕೊಳ್ಳಿಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾವು ಬಂದು ಹಳೇಬೀಡಿಗೆ ಹಾಗೆ ಮನೆಗೆ ಬಂದು ತಲುಪ್ತೋ. ಇವರೇ ನೋಡಿ ನಮ್ಮ ವೈಫ್ನ ಅಜ್ಜಿ.
ಇಲ್ಲ ಮಾವ ಇಲ್ಲ.
ಮತ್ತವರ ಹಿಂದೆ ಆರಾಮಾಗಿದ್ದೀರಾ?
ಬಿಲ್ಗೆರೆ ಬಿಲ್ಗೆರೆ ಗಿಲ್ಗೆರೆ ಹೋದ್ರೆ
ಇವರೇ ಅಮ್ಮವರು. ನೋಡಿ ಸ್ನೇಹಿತರೆ, ನಾವು ಮನೆ ಒಳಗೆ ಬಂದು ಮನೆಯಲ್ಲಿ ತುಂಬಾ ಸಂಭ್ರಮ ಇತ್ತು. ಯಾಕೆ ಅಂತ ಅಂದರೆ ಮನೆಯಲ್ಲಿ ಎಲ್ಲರೂ ಜನ ಸೇರಿದರು.
ಮಿಲ್ಲಿಗೆ ಹೋಯ್ತಾ ಇದೆಯಾ ಅಜ್ಜಿ ಜೊತೆಲಿ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೋಡಿ ಫ್ರೆಂಡ್ಸ್, ಇವಳೆ HD ಕೋಟೆನಲ್ಲಿ ನಿಂಬೆಹಣ್ಣ, ಅರ್ಧ ನಿಂಬೆಹಣ್ಣ ಒಂದೇ ಸರಿ ತಿನ್ಕೊಂಡಂತಹ ವೀರಾತಿ ವೀರ.
ಹೇಳು ಹೇಳು. ನೋಡಿ ನಮ್ಮ ಟೀಚರ್ ಒಬ್ರು, ಲಾಯರ್ ಒಬ್ರು. ಲಾಯರ್ ಹತ್ತ ಹೋಯ್ತವ್ರೆ, ಟೀಚರ್ ಇತ್ತ ಹೋಯ್ತಾರೆ. ಮೇಸ್ರಣ್ಣವರು ಇವರೇ ಟೀಚರು. ಇಲ್ಲಿ ಇಲ್ಲಿ ಆ ಲಾಯರ್ ಹಂಗೆ ಹೋಯ್ತು.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ.
ಅವಳ ಮದುವೆಗೆ ಮುಯ್ಯ ಕೊಟ್ಟರೆ ಅದೇ ಅದೇ ಮುಯ್ಯ ಕೊಡೆ ಮದುವೆಗೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆ್ಯಕ್ಚುಲಿ ಎಲ್ಲ ಚೆನ್ನಾಗಿತ್ತು. ಎಲ್ಲರೂ ಸೇರಾದ ಮೇಲೆ ಟೀ ಕುಡಿದೇ ಇರಲಿಕ್ಕಾಗತ್ತಾ? ಎಲ್ರಿಗೂ ಒಂದು ಒಳ್ಳೆ ಟೀನ ಕೊಟ್ಟರು. ಅದಾದಮೇಲೆ ಅಜ್ಜಿ ಮಿಲ್ಗೋಗಿ ಆ ಚಕ್ಲಿಗೆ ಮತ್ತು ನಿಪ್ಪಟ್ಟಿಗೆ ಬೇಕಾದಂತಹ ಹಸಿಟ್ಟನ್ನ ಮಿಲ್ ಮಾಡಿಸ್ಕೊಬಂದರು. ಆ ಮಿಲ್ ಮಾಡಿಸ್ಕೊಬಂದಮೇಲೆ ಅದನ್ನು ಕ್ಲೀನಾಗಿ ಹಾಕ್ಕೊಂಡ್ರು. ಅದಾದ ಮೇಲೆ ನಮ್ಮೆಲ್ರಿಗೂ ಮೊಟ್ಟೆ ಸಾಂಬಾರು ಮಾಡಿ ಊಟ ಕೊಟ್ಟರು, ಮುದ್ದೆ ಊಟ. ಊಟ ಮಾಡಿದ ನಂತರ ಎಲ್ಲರೂ ಒಂದು ಕಡೆ ಸೇರಿ, ಅಂದರೆ ನಮ್ಮ ವೈಫ್ನ ಚಿಕ್ಕ ಮಾವ ಮನೆ ಕಟ್ಟಿಸ್ತಾ ಇದ್ದಾರೆ, ಆ ಮನೆ ಹತ್ರ ಆ ಕೆಲಸ ಹೇಗೆ ನಡೀತಿದೆ ಅಂತ ನೋಡ್ಲಿಕ್ಕೆ ಹೋಗಿ ಎಲ್ಲರೂ ಒಂದಷ್ಟು ಹರಟೆಗಳನ್ನ ಹೊಡಿತಾ ನಿಂತ್ಕೊಂಡ್ರು. ಯಾಕೆಂದರೆ ಅಪರೂಪ ಸೇರೋದೇ ಎಲ್ಲರೂ, ಎಲ್ಲ ಸೇರಿದ್ರು. ಮತ್ತು ಈ ನಮ್ಮ ಚಿಕ್ಕ ಮಕ್ಕಳು ಇಬ್ಬರು, ಮನು ಮತ್ತು ಚಿಂಟು, ಆ ಚಿಕ್ಕ ಮಕ್ಕಳು ಸೈಕಲ್ನೆಲ್ಲ, ಅದ್ರ ಜೊತೆಗೆ ನಮ್ಮ ಚಂದು ಕೂಡ ತುಂಬ ಚಿಕ್ಕ ಹುಡುಗಿ, ಸೈಕಲ್ನ ಹೊಡಿಬೇಕು ಅಂತ ತುಂಬ ಆಸೆ ಅವಳಿಗೆ. ನೋಡಿ, ತುಂಬ ದೊಡ್ಡ ಸೈಕಲ್ನ ತುಂಬ ಚಿಕ್ಕ ಹುಡುಗಿ ತೊಗೊಂಡು ಕ್ಲೀನಾಗಿ ಮನೆಗೆ ಹೋಗಿ ಪಾರ್ಕ್ ಮಾಡಾಯಿತು. ಆ ಪಾರ್ಕ್ ಮಾಡಾದಮೇಲೆ ಮನೆ ಒಳಗೆ ಹೋದೋ, ಅಲ್ಲಿ ಪುರಾತನವಾದಂತಹ ಒಂದು ನರ್ಸ್ ಕಿಟ್ ಸಿಕ್ತು. ಅದರೊಳಗೆ ಏನಾದರೂ ಐಟಮ್ಸ್ ಇರ್ಬೋದು ಅಂತ ನೋಡ್ದೋ, ಆದರೆ ಅದರೊಳಗಿದ್ದಿದ್ದು ಬುಕ್ಸ್ಗಳು. ಅದೆಲ್ಲ ಆದಮೇಲೆ ತಿಂಡಿ ಮಾಡ್ಲಿಕ್ಕೆ ಕುಂತ್ಕೊಂಡು ನೋಡಿ, ನಿಪ್ಪಿಟ್ಟನ್ನ ಮಾಡುವಂತಹ ವಿಧಾನ ಇದು. ಅದು ಹಸಿಟ್ಟನ್ನೆಲ್ಲ ಕ್ಲೀನಾಗಿ ಕಲಿಸ್ಕೊಂಡ್ಮೇಲೆ ಅದನ್ನು ಉಂಡೆ ಕಟ್ಕೊಂಡು ಅದನ್ನು ಈ ರೀತಿ ಒತ್ತಿದ ನಂತರ ಅದನ್ನು ಎಣ್ಣೆಗೆ ಹಾಕಿ ಬೇಯಿಸ್ತಾರೆ. ನೋಡಿ, ಎಲ್ಲ ಕೆಲಸ ಮಾಡ್ತಾಯಿದ್ರೆ ನನ್ನ ಹೆಂಡ್ತಿ ಆರಾಮಾಗಿ ಲೋಕಾಭಿರಾಮವಾಗಿ ಕೂತ್ಕೊಂಡು ಹೆಂಗೆ ಆ ತಿಂಡಿಗಳನ್ನ ಮಾಡ್ತಾರೆ ಅಂತ ನೋಡಿ ಕಲಿತಾ ಇದ್ದಾಳೆ ಅವಳು. ಎಲ್ಲರೂ ಅದನ್ನು ಹೇಗೆ ಮಾಡೋದು ಅಂತ ಮಾಡಿ ಕಲಿತಾ ಇದ್ದರೆ ಅವಳು ನೋಡಿ ಕಲಿತಾಳೆ. ಅಷ್ಟು ಅದ್ಭುತವಾದಂತಹ ನೆನಪಿನ ಶಕ್ತಿ ಇದೆ ನನ್ನ ಹೆಂಡ್ತಿಗೆ. ನಿಪ್ಪಿಟ್ಟೆಲ್ಲ ಮಾಡಾದಮೇಲೆ ಇನ್ನೊಂದು ಕಡೆ ಚಕ್ಲಿನ ಮಾಡಿದ್ರು. ನೋಡಿ, ಚಕ್ಲಿನ ಅದನ್ನು ಹಿಟ್ಟನ್ನು ಅದನ್ನು ಕಲಿಸ್ಕೊಂಡು ಆ ಒಳಗೆ ಹಾಕ್ಕೊಂಡು ಈ ಥರ ನೀಟಾಗಿ ಶೇಪ್ ಕೊಡಬೇಕು. ಅದು ಸುಲಭವಾಗಿ ಬರೋಲ್ಲ. ಹಿಟ್ಟು ಒಂಚೂರು ನೀಟಾಗಿ ಕಲಸಿಲ್ಲ ಅಂತ ಅಂದರೆ ಅದು ಈ ಥರ ಚಕ್ಲಿ ಒಂದು ಶೇಪ್ಗೆ ಕ್ಲೀನಾಗಿ ಬರೋಲ್ಲ. ಅದನ್ನು ನೀಟಾಗಿ ಹದ ಮಾಡಿ ಕಲಸಿದ್ರೆ ಮಾತ್ರ ಈ ಥರ ಶೇಪ್ ಬರುತ್ತೆ. ನಮ್ಮ ಹೆಂಡ್ತಿಯ ಅತ್ತೆ, ಅಜ್ಜಿ, ಅವರ ಅಮ್ಮ ಮತ್ತು ಅವರ ಆಂಟಿ, ಅವ್ರ ತಂಗಿ, ಅವ್ರ ತಮ್ಮ ಎಲ್ಲರೂ ಈ ಪ್ರೊಸೀಜರಲ್ಲಿ ಸೇರಿಕೊಂಡು ನೀಟಾಗಿ ಚಕ್ಲಿ ಮತ್ತು ನಿಪ್ಪಟ್ಟನ್ನ ಮಾಡಿ ಅದನ್ನು ಕ್ಲೀನಾಗಿ ಅವ್ರಿಗೆ ತಗೋ ಹೋಗಲಿಕ್ಕೆ ಪ್ಯಾಕ್ ಮಾಡಿಕೊಟ್ರು. ಅಜ್ಜಿ ನೋಡಿ ಅದನ್ನು ನೀಟಾಗಿ ಪ್ಯಾಕ್ ಮಾಡ್ಕೊತಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.